Hello friends, welcome back to the new video, Sports Adda Kannada. So
RCB unbox event ಗೆ ಟಿಕೆಟ್ ಪ್ರಕಟವಾಗಿದೆ. ಪ್ರೈಸ್ ಕೇಳಿದರೆ ನೀವು ಪಕ್ಕ ಶಾಕ್ ಆಗ್ತೀರಾ. WPL RCB ಪಂದ್ಯಗಳಿಗೆ ಪ್ರೈಸ್ ಇದ್ದಿದ್ದು ಕೇವಲ 100 ರೂಪಾಯಿ. ಆದರೆ RCB ತಂಡ ಅನ್ಬಾಕ್ಸ್ ಇವೆಂಟ್ ಗೆ ಈ ಒಂದು ಪ್ರೈಸ್ ನ ಫಿಕ್ಸ್ ಮಾಡಿದ್ದಾರೆ. RCB unbox event ಇರೋದು ಯಾವಾಗಪ್ಪ ಅಂದ್ರೆ ಮಾರ್ಚ್ 19ನೇ ತಾರೀಕು ಎಂ ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಇದೆ. ಮಾರ್ಚ್ 22ನೇ ತಾರೀಕಿಂದ IPL start ಆಗುತ್ತೆ. ಅನ್ಬಾಕ್ಸ್ ಇವೆಂಟ್ ಅಲ್ಲಿ ಬಿಗ್ ಬಿಗ್ ನ್ಯೂಸ್ ಎಲ್ಲ ಬರಲಿದೆ ಅಂತಾನೆ ನಾನ್ ಹೇಳ್ತೀನಿ. ನಿಮ್ಮ ಪ್ರಕಾರ ನೀವು ಕಮೆಂಟ್ ಮಾಡಿ ಏನೇನ್ ಇರ್ಬೋದು ಅನ್ಬಾಕ್ಸಿಂಗ್ ಇವೆಂಟ್ ಅಲ್ಲಿ ಅಂತ. ಪ್ರೈಸ್ ಪ್ರಕಾರ ನೋಡೋದಾದ್ರೆ ಆ price starting price ₹800, highest ₹4000 ನ ಇಟ್ಟಿದ್ದಾರೆ. ಈ ಒಂದು ಟಿಕೆಟ್ಸ್ ನ ಹೇಗಪ್ಪ ಬೈ ಮಾಡೋದು ಅಂದ್ರೆ RCB official website ಅಲ್ಲಿ ಹೋಗಿ ಬೈ ಮಾಡಬಹುದು, ಇಲ್ಲಾಂದ್ರೆ RCB application ಅಲ್ಲಿ ಹೋಗಿ ಬೈ ಮಾಡಬಹುದು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವೆಬ್ಸೈಟ್ ಹಾಗೂ ಅಪ್ಲಿಕೇಶನ್ ಅಲ್ಲಿ ಸಿಗುತ್ತೆ. ₹800 ಟಿಕೆಟ್ ನನ್ನ ಪ್ರಕಾರ ಓಕೆ ಓಕೆ ಅಂತ ಹೇಳ್ತೀನಿ. ಪರ್ಚೇಸ್ ಮಾಡಂಗಿದ್ರೆ ಇವಾಗಲೇ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಹೋಗ್ತಾ ಹೋಗ್ತಾ ಅನ್ಸೋಲ್ಡ್ ಆಗುತ್ತದ್ದು guarantee. Virat Kohli, AB de Villiers, Chris Gayle ಎಲ್ಲರೂ ಕೂಡ ಈ ಒಂದು ಶೋಗೆ ಬರ್ತಾರೆ. ಎಲ್ಲ RCB ತಂಡದ ಆಟಗಾರರು ಕೂಡ ಇರ್ತಾರೆ. ನಿಮ್ಮ ಪ್ರಕಾರ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡಿ. ಮೊದಲ ಮ್ಯಾಚ್ ಯಾರು ಗೆಲ್ತಾರೆ ಅಂತ, RCB ನ CSK ನ ಅಂತ. ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇವಾಗ್ಲೇನೆ RCB unbox event ticket ನ ಬುಕ್ ಮಾಡ್ಕೊಳ್ಳಿ. ಇವಾಗ್ಲೇ ಬುಕ್ ಮಾಡಿದ್ರೆ ಒಳ್ಳೇದು, ಇಲ್ಲಾಂದ್ರೆ ಕಷ್ಟ.